ವಿದೇಶದಿಂದ ಪ್ರಾಣಿ ಸ್ಮಗ್ಲಿಂಗ್ ಮಾಡ್ತಾ ಇದ್ದ ಇಬ್ಬರ ಬಂಧನವಾಗಿದೆ. ಕಸ್ಟಮ್ಸ್ ಅಧಿಕಾರಿಗಳಿಂದ ಇಬ್ಬರು ಸ್ಮಗ್ಲರ್ಗಳ ಬಂಧನ ಆಗಿದೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಇವರನ್ನ ಬಂಧನಕ್ಕೆ ಒಳಪಡಿಸಲಾಗಿದೆ. ವಿಮಾನ ನಿಲ್ದಾಣದಲ್ಲಿ ಈ ರೀತಿಯ ಪ್ರಕರಣವನ್ನ ಪತ್ತೆ ಹಚ್ಚಿದ್ದಾರೆ ಕಸ್ಟಮ್ಸ್ ಅಧಿಕಾರಿಗಳು. ಪ್ರಯಾಣಿಕರನ್ನ ಪರಿಶೀಲನೆ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಟ್ರಾಲಿ ಬ್ಯಾಗ್ನಲ್ಲಿ ತರ್ತಾ ಇದ್ರು ಈ ರೀತಿಯ ಒಂದಷ್ಟು ಪ್ರಾಣಿಗಳನ್ನ. ಇಬ್ಬರು ಕೂಡ ಪ್ರಯಾಣಿಕರನ್ನ ಈಗಾಗಲೇ ಏರ್ಪೋರ್ಟ್ನಲ್ಲಿ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು, ಅಂದ್ರೆ ಕಸ್ಟಮ್ಸ್ ಅಧಿಕಾರಿಗಳು. ಬ್ಯಾಗ್ ಒಳಗಿಂದ ಪ್ರಾಣಿಗಳ ಶಬ್ದ ಬರ್ತಾ ಇದ್ದನ್ನ ಗಮನಿಸಿದ್ದಾರೆ ಕಸ್ಟಮ್ಸ್ ಅಧಿಕಾರಿಗಳು. ಹೀಗಾಗಿ ಬ್ಯಾಗ್ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಈ ಟ್ರಾಲಿ ಬ್ಯಾಗ್ ಅನ್ನ ಓಪನ್ ಮಾಡಿದಾಗ ಪ್ಲಾಸ್ಟಿಕ್ ಬಾಕ್ಸ್ 40ಕ್ಕೂ ಹೆಚ್ಚು ಬಾಕ್ಸ್ಗಳಲ್ಲಿ ಈ ರೀತಿ ಪ್ರಾಣಿಗಳನ್ನ ತೆಗೆದುಕೊಂಡು ಬಂದಿದ್ರಂತೆ. ಇದು ಕೌಲಾಲಂಪುರಂನಿಂದ ಬಂದಂತಹ ವಿಮಾನ ಆಗಿತ್ತು. ಈ ರೀತಿ ಪ್ರಯಾಣಿಕರು ಕೆಳಗಿಳಿತಾ ಇದ್ದಂತೆ ಮಾಮೂಲಿಯಾಗಿ ಹೇಗೆ ಪರೀಕ್ಷೆ ಮಾಡ್ತಾರೋ, ಪರಿಶೀಲನೆ ಮಾಡ್ತಾರೋ ಆ ರೀತಿ ಪ್ರಯಾಣಿಕರನ್ನ ಪರಿಶೀಲನೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಈ ಇಬ್ಬರು ಬ್ಯಾಗ್ನಲ್ಲಿ, ಟ್ರಾಲಿ ಬ್ಯಾಗ್ನಲ್ಲಿ ಒಂದಷ್ಟು 40 ಬಾಕ್ಸ್ಗಳಿದ್ವಂತೆ. ಆ 40 ಬಾಕ್ಸ್ಗಳಲ್ಲೂ ಕೂಡ ಆಮೆ ಇರ್ಬೋದು, ಹಲ್ಲಿ ಇರ್ಬೋದು, ಇಲಿಗಳನ್ನ ಸಾಗಾಟ ಮಾಡ್ತಾ ಇದ್ರಂತೆ. ಹೀಗಾಗಿ ಈ ರೀತಿ ಅಕ್ರಮ ಪ್ರಾಣಿಗಳ ಸಾಗಾಟ ನಿಷೇಧ ಕಾಯ್ದೆಯಡಿ ಪ್ರಕರಣ ಕೂಡ ದಾಖಲಾಗಿದೆ. ಇಬ್ಬರು ಆರೋಪಿಗಳನ್ನು ಕೂಡ ಈಗ ಪೊಲೀಸರು ಬಂಧಿಸಿದ್ದಾರೆ. ಕಸ್ಟಮ್ಸ್ ಅಧಿಕಾರಿಗಳ ಒಂದು ದೊಡ್ಡ ಕಾರ್ಯಾಚರಣೆ ಅಂತಾನೆ ಹೇಳ್ಬೋದು ಇದು. ಅಂದ್ರೆ ನಕ್ಷತ್ರ ಆಮೆ ಇರ್ಬೋದು, ದೊಡ್ಡ ಆಮೆ ಇರ್ಬೋದು, ಕೆಲ ಹಲ್ಲಿಗಳಿರ್ಬೋದು, ಕೆಲ ಇಲಿಗಳನ್ನ ಈ ಕೌಲಾಲಂಪುರಂನಿಂದ ಬಂದಂತ ವಿಮಾನದಲ್ಲಿ ಸಾಗಾಟ ಮಾಡ್ಕೊಂಡು, ಅಂದ್ರೆ ಅಲ್ಲಿಂದ ಇಲ್ಲಿಗೆ ತೆಗೆದುಕೊಂಡು ಬಂದಿದ್ರು. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಈ ರೀತಿ ಪ್ರಾಣಿಗಳು ಪತ್ತೆ ಆಗಿದೆ. ಅಂದ್ರೆ ಪ್ರಯಾಣಿಕರ ಟ್ರಾಲಿ ಬ್ಯಾಗ್ನಲ್ಲಿ 40ಕ್ಕೂ ಹೆಚ್ಚು ಬಾಕ್ಸ್ಗಳಿದ್ವಂತೆ. ಆ ಬಾಕ್ಸ್ನಿಂದ ಈ ಪ್ರಾಣಿಗಳ ಶಬ್ದ, ಅಂದ್ರೆ ಆಮೆ ಮತ್ತು ಇಲಿ ಇರ್ಬೋದು, ಹಲ್ಲಿಗಳ ಶಬ್ದ ಬರ್ತಾ ಇತ್ತಂತೆ. ಅದನ್ನ ಗಮನಿಸಿದಂತ ಕಸ್ಟಮ್ಸ್ ಅಧಿಕಾರಿಗಳು ಬ್ಯಾಗನ್ನ ಪರಿಶೀಲನೆ ಮಾಡಿದ್ದಾರೆ. ಆಗ ದೊಡ್ಡ ಆಮೆ, ನಕ್ಷತ್ರ ಆಮೆ ಇರ್ಬೋದು, ಮತ್ತೆ ಕೆಲವೊಂದು ಬೇರೆ ಬೇರೆ ರೀತಿಯ ತಳಿಗಳಿರ್ಬೋದು, ಬೇರೆ ಬೇರೆ ರೀತಿಯ ವಿವಿಧ ಪ್ರಾಣಿಗಳಂದ್ರೆ ಹಲ್ಲಿ ಮತ್ತು ಇಲಿ, ಅದೇ ರೀತಿಯಾಗಿ ಆಮೆಗಳನ್ನ ಪತ್ತೆ ಹಚ್ಚಿದ್ದಾರೆ. ಹೀಗಾಗಿ ಈ ಅಕ್ರಮವಾಗಿ ಪ್ರಾಣಿಗಳನ್ನ ಏನ್ ಸಾಗಾಟ ಮಾಡ್ತಾರಲ್ಲ ಅದರ ನಿಷೇಧ ಕಾಯ್ದೆಯಡಿ ಈಗ ಇಬ್ಬರ ವಿರುದ್ಧ ಕೂಡ ಪ್ರಕರಣ ದಾಖಲಾಗಿದೆ. ಕಸ್ಟಮ್ಸ್ ಅಧಿಕಾರಿಗಳ ಸಮಯ ಪ್ರಜ್ಞೆಯಿಂದ ಈ ಒಂದು ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಇವರು ಇದೇ ರೀತಿಯಾಗಿ ಇದಕ್ಕೂ ಮುಂಚೆ ಏನಾದರೂ ಬೇರೆ ಬೇರೆ ಕಡೆ ಈ ಸ್ಮಗ್ಲಿಂಗ್ ಅನ್ನ ಮಾಡ್ತಾ ಇದ್ರ, ಎಲ್ಲೆಲ್ಲಿ ಇವರ ಸ್ಮಗ್ಲಿಂಗ್ ನಡೀತಾ ಇದೆ, ಇವ್ರ ಜೊತೆಗೆ ಇನ್ನೂ ಯಾರು ಕೂಡ ಇದ್ದಾರೆ, ಇವ್ರ ಗ್ಯಾಂಗ್ ಎಲ್ಲೆಲ್ಲಿದೆ, ಅದ್ರ ಬಗ್ಗೆ ಕೂಡ ತನಿಖೆ ಆಗ್ಬೇಕು ಅಂತ ಅಂದ್ರೆ ಸದ್ಯಕ್ಕೆ ಈಗ ಪೊಲೀಸರೇನು ವಶಕ್ಕೆ ಪಡೆದುಕೊಂಡಿದ್ದಾರೆ, ಅವರನ್ನ ತನಿಖೆ ಆದ ಬಳಿಕ ಗೊತ್ತಾಗುತ್ತೆ ಮಾಹಿತಿ. ಸದ್ಯಕ್ಕಂತೂ ಈಗ ವಿವಿಧ ಪ್ರಾಣಿಗಳನ್ನ ಏನು ಈ ಬಾಕ್ಸ್ನಲ್ಲಿ ತೆಗೆದುಕೊಂಡು ಬಂದಿದ್ರಲ್ಲ ಕೌಲಾಲಂಪುರಂನಿಂದ, ಅಲ್ಲಿಂದ ಇವರಿಗೆ ಕೊಟ್ಟಿದ್ಯಾರು, ಇಲ್ಲಿಗೆ ತೆಗೆದುಕೊಂಡು ಬಂದು ಏನ್ ಮಾಡ್ತಾ ಇದ್ರು, ಅಕ್ರಮವಾಗಿ ಈ ರೀತಿ ಸಾಗಾಟ, ಈ ಪ್ರಾಣಿಗಳ ಸಾಗಾಟವನ್ನು ಎಷ್ಟು ದಿನದಿಂದ ಮಾಡ್ತಿದ್ದಾರೆ, ಇಲ್ಲಿಗೆ ಮಾತ್ರ ತೆಗೆದುಕೊಂಡು ಬಂದಿರೋದಾ, ಬೇರೆ ಬೇರೆ ಕಡೆಗೂ ಕೂಡ ಈ ರೀತಿ ಸ್ಮಗ್ಲಿಂಗ್ ಮಾಡ್ತಾ ಇದ್ದಾರಾ, ಇದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಗೊತ್ತಾಗಬೇಕು ಅಂದ್ರೆ ಅವರಿಬ್ಬರನ್ನೂ ಕೂಡ ಈಗ ಡ್ರಿಲ್ ಮಾಡಬೇಕಿದೆ. ಸದ್ಯಕ್ಕೆ ಇವರ ವಿರುದ್ಧ ಈಗ ಪ್ರಕರಣ ಕೂಡ ದಾಖಲಾಗಿದೆ. ನೋಡಿ, ಬಾಕ್ಸ್ಗಳಲ್ಲಿ ಅಂದ್ರೆ 40 ಬಾಕ್ಸ್ಗಳು ಕೂಡ ಟ್ರಾಲಿ ಬ್ಯಾಗ್ನಲ್ಲಿತ್ತಂತೆ. ಆ ಬ್ಯಾಗ್ ಅನ್ನ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ನೀವು ನೋಡ್ತಾ ಇದ್ದೀರಾ, ಒಂದಷ್ಟು ಪ್ರಾಣಿಗಳನ್ನ ಇವರು ಸ್ಮಗ್ಲಿಂಗ್ ಮಾಡ್ತಾ ಇರೋದು ಕೂಡ ಪತ್ತೆ ಆಗಿದೆ. ಅಂದ್ರೆ ಕೆಲವೊಂದು ಆಮೆಗಳು, ಹಲ್ಲಿಗಳು, ಇಲಿಗಳನ್ನ ಇಲ್ಲಿ ಸ್ಮಗ್ಲಿಂಗ್ ಮಾಡ್ತಾ ಇದ್ರಂತೆ. ಇದು ಕೌಲಾಲಂಪುರಂನಿಂದ bengaluru ಇಗೆ ಬಂದಂತ ವಿಮಾನದಲ್ಲಿ ಪ್ರಯಾಣಿಕರ ಬ್ಯಾಗ್ನಲ್ಲಿ ಪತ್ತೆ ಆಗಿರುವಂತ ಇಷ್ಟು ಪ್ರಾಣಿಗಳು. ಇವರು ಇದೇ ರೀತಿಯಾಗಿ ಬೇರೆ ಬೇರೆ ಕೂಡ ಸಾಗಾಟವನ್ನ ಮಾಡ್ತಾ ಇದ್ರ, ಅಕ್ರಮ ಪ್ರಾಣಿಗಳ ಸಾಗಾಟ ಆಗ್ತಿತ್ತಾ ಏನು ಅಂತ ಗೊತ್ತಾಗ್ಬೇಕಿದೆ. ಅವರನ್ನ ಪ್ರಶ್ನೆ ಮಾಡಿದಾಗ ಗೊತ್ತಾಗುತ್ತೆ ಏನು ಏನ್ ಕತೆ ಅಂತ. ಇವರೆಲ್ಲಿಂದ ಬಂದಿದ್ದು, ಕೌಲಾಲಂಪುರಂನವರನ್ನ ಅಥವಾ ಬೇರೆ ಕಡೆಯಿಂದ ಬಂದು ಈ ರೀತಿ ಸ್ಮಗ್ಲಿಂಗ್ ಮಾಡ್ತಾ ಇದ್ರ, ಎಷ್ಟು ದಿನದಿಂದ ಈ ಕೆಲಸವನ್ನ ಮಾಡ್ತಿದ್ದಾರೆ, ಅದೆಲ್ಲವೂ ಕೂಡ ಮಾಹಿತಿ ಹೊರಗೆ ಬರ್ಬೇಕಿದೆ.